ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೇವರ ವಿಗ್ರಹಗಳನ್ನು ಎಂದು ನಾವು ಶುದ್ಧಿ ಮಾಡ್ಕೋಬೇಕು, ಹಾಗೇನೆ ಈ ಒಂದು ಹಬ್ಬದಲ್ಲಿ ನಾವು ಏನೆಲ್ಲ ವಿಶೇಷತೆಗಳಿವೆ, ಅದರ ಜೊತೆಯಲ್ಲಿ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದ್ರೆ ನಮಗೆ ತುಂಬ ಶುಭ ಫಲ ತಂದು ಕೊಡುತ್ತದೆ, ಯಾವ ಕೆಲಸಗಳನ್ನು ಮಾಡಬಾರದು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ನಾನು ಕೊಡ್ತಾ ಇದ್ದೇನೆ. ಮೊದಲು ನಾನು ಪೂಜಾ ವಿಗ್ರಹಗಳನ್ನ ಯಾವ ರೀತಿ ನಾವು ಯಾವ ಸಮಯದಲ್ಲಿ ಶುದ್ಧಿ ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ.
ನೋಡಿ, ನಮಗೆ ಈಗ ಸಂಕ್ರಾಂತಿ ಹಬ್ಬ ಇರುವಂಥದ್ದು 14ನೇ ತಾರೀಕು ಮಂಗಳವಾರ, ನಿಮಗೆ ಅದು ಗೊತ್ತಿರುವಂಥದ್ದೇ. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ನಮಗೆ ಸೋಮವಾರವೇ ಅಂದರೆ 13ನೇ ತಾರೀಕಿಗೆ ನಮಗೆ ಹುಣ್ಣಿಮೆ ಬಂದಿರುವಂಥದ್ದು. ಹಾಗಾಗಿ ನಾವು ಅವತ್ತಿನ ದಿವಸ ನಾವು ಪೂಜೆ ಮಾಡಿಬಿಟ್ಟಿರ್ತೇವೆ. ಅಂದರೆ ಎಲ್ಲವನ್ನು ಕೂಡ ನಾವು ವಿಗ್ರಹಗಳನ್ನು ಪ್ರತಿಯೊಂದು ಶುದ್ಧಿ ಮಾಡಿಕೊಂಡು ನಾವು ಒಂದು ಪೂಜೆಯನ್ನು ಮಾಡ್ಕೊಂಡಿರ್ತೇವೆ. ನಂತರದ ದಿವಸವೇ ಅಂದರೆ ಈಗ ನಾವು ಸೋಮವಾರ ಹುಣ್ಣಿಮೆ ಆಚರಣೆ ಮಾಡಿದರೆ ಮಂಗಳವಾರ ಬೆಳಗ್ಗೆನೇ ನಮಗೆ ಸಂಕ್ರಾಂತಿ ಹಬ್ಬವೂ ಇರೋದ್ರಿಂದ ಎರಡು ಬಾರಿಯೂ ಕೂಡ ನಾವು ದೇವರ ವಿಗ್ರಹವನ್ನು ನಾವು ಶುದ್ಧಿ ಮಾಡಬೇಕಾ ಅನ್ನೋದು ಪ್ರತಿಯೊಬ್ಬರಲ್ಲೂ ಕೂಡ ಗೊಂದಲ ಇರುವಂಥದ್ದು. ನಾನು ನಿಮಗೆ ಅದಕ್ಕೆ ಸರಳವಾದ ಪರಿಹಾರ ಹೇಳೋದೇನಪ್ಪ ಅಂತಂದರೆ, ಈಗ ನಮಗೆ ಹಬ್ಬ ಅಂತ ಬಂದಾಗ ನಾವು ದೇವರ ಮನೆಯನ್ನು ಪ್ರತಿಯೊಂದನ್ನು ಒಂದು ಸ್ವಲ್ಪ ಏನಾರ ಪೊರೆ ಕಟ್ಟಿತ್ತು ಅಂತನೋ ಅಥವಾ ಅದು ಧೂಳಾಗಿತ್ತು ಅಂತನೋ ನಾವು ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡ್ರೆ ಅಷ್ಟೇ ನಮಗೆ ದೇವರ ಮನೆ ಶುದ್ಧಿ ಆಗುವಂಥದ್ದು. ನಾವು ಬರೇ ವಿಗ್ರಹಗಳು ಫೋಟೋಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡೋದಲ್ಲ, ಇಡೀ ದೇವರ ಮನೆಯೇ ನಾವು ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ಆಗಿದ್ದಾಗ ನಾವು ಏನು ಮಾಡಬೇಕು ಅಂತಂದರೆ ಭಾನುವಾರವೇ ಮಾಡ್ಕೋಬೇಕಾಗುತ್ತದೆ. ಭಾನುವಾರ ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಮಯವಿರುತ್ತದೆ. ಆದಷ್ಟು 6 ಗಂಟೆ ಒಳಗೇನೆ ನೀವು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಟ್ಕೊಂಡ್ಬಿಡಿ. ಅಂದರೆ ದೇವರ ಮನೆಯಲ್ಲೆಲ್ಲ ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಹಸುವಿನ ಗಂಜಲವನ್ನು ಹಾಕಿ ಶುದ್ಧಿ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಅದೇ ಒಂದು ಸಮಯದಲ್ಲೂ ಬೇಕಾದರೂ ನೀವು ವಿಗ್ರಹಗಳನ್ನು ಕೂಡ ನೀವು ಶುದ್ಧಿ ಮಾಡಿ ತೆಗೆದಿಟ್ಕೋಬೋದು. ಆವಾಗ ನೀವು ಭಾನುವಾರ ಶುದ್ಧಿ ಮಾಡಿಕೊಂಡಾಗ ಸೋಮವಾರ ಬೆಳಗ್ಗೆ ನಿಮಗೆ ಪೂಜೆ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಸೋಮವಾರ ಬೆಳಗ್ಗೆ ನೀವು ಫೋಟೋವನ್ನೆಲ್ಲ ಶುದ್ಧಿ ಮಾಡಿಕೊಂಡು ವಿಗ್ರಹಗಳನ್ನು ತೊಳೆದಿರ್ತೀರಿ. ಮತ್ತೊಮ್ಮೆ ನೀರಿನಲ್ಲಿ ಶುದ್ಧಿ ಮಾಡಿಕೊಂಡು ನೀವು ಯಥಾ ಪ್ರಕಾರ ನೀವು ಅರಿಶಿನ ಕುಂಕುಮ ಹಚ್ಚುವಂಥದ್ದು, ಪೂಜೆ ಮಾಡಿಕೊಳ್ಳುವಂಥದ್ದು, ಹೂವನ್ನು ಇಡುವಂಥದ್ದು, ಇದೆಲ್ಲವನ್ನು ಕೂಡ ನೀವು ಮಾಡಿಕೊಂಡು ಹೋಗಬಹುದು. ಈಗ ಏನಾಗುತ್ತೆ ಅಂದರೆ, ಒಂದು ಪಕ್ಷದಲ್ಲಿ ನಿಮಗೆ ಭಾನುವಾರ ಯಾವ್ದಾರ ಒಂದು ಕಾರಣಕ್ಕೋಸ್ಕರ ನೀವು ಊರಲ್ಲಿಲ್ಲ ಅಂತನೋ ಮತ್ತೊಂದು ಕಾರಣಕ್ಕೂ ನಿಮಗೆ ಭಾನುವಾರ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಬಂದಾಗ ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ದೇವರ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಯಥಾ ಪ್ರಕಾರ ಹುಣ್ಣಿಮೆ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ನಮಗೆ ಮಂಗಳವಾರವೇ ಹಬ್ಬ ಆಗಿರೋದ್ರಿಂದ ನಾವು ಏನು ಮಾಡ್ಬೋದು ಅಂತಂದರೆ, ದೇವರ ವಿಗ್ರಹಗಳನ್ನು ಎಲ್ಲವನ್ನೂ ಕೂಡ ತೆಗೆಯೋದಕ್ಕೆ ಬೇಡ. ನೀವು ನಿಮ್ಮ ಮನೆ ವಿಗ್ರಹ ಇದ್ರೆ ಮಾತ್ರ ಅದು ಒಂದನ್ನು ಬೇಕಾದ್ರೆ ನೀವು ಶುದ್ಧಿಯನ್ನು ಮಾಡಿಕೊಂಡು ನೀವು ಕಳಸದ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ನಾವು ಈಗ ಪೂಜೆ ಮಾಡುವಂಥದ್ದೇ ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಮನೆ ದೇವರ ಪೂಜೆ ಆಗಿರೋದ್ರಿಂದ ನಾವು ಕಳಸವನ್ನು ಬದಲಾಯಿಸಲೇಬೇಕಾಗುತ್ತದೆ. ಸೋಮವಾರ ಕೂಡ ನಾವು ಹುಣ್ಣಿಮೆ ಪೂಜೆಗೆ ಅಂತ ಮಾಡ್ಕೊಂಡಿರ್ತೇವೆ, ಆದರೆ ಮಂಗಳವಾರ ನಮಗೆ ಹಬ್ಬ, ಅದರ ಜೊತೆಯಲ್ಲಿ ನಮಗೆ ಮಂಗಳವಾರವೂ ಸಹ ಆಗಿರೋದ್ರಿಂದ ನಾವು ಹೊಸದಾಗಿ ಕಳಸವನ್ನಿಟ್ಟು ಪೂಜೆ ಮಾಡಿಕೊಳ್ಳೇಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಇದು ನಮಗೆ ಒಂದು ಏನಪ್ಪ ಅಂದರೆ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಒಂದು ಕಳಸಕ್ಕೆ ನಾವು ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡಿಕೊಂಡು ನಂತರದಲ್ಲಿ ಬುಧವಾರ ಅಥವಾ ಶುಕ್ರವಾರದ ದಿವಸ ನೀವು ಅದನ್ನು ತೆಗೆದು ಆ ಕಾಯಿಯನ್ನು ತೆಗೆದು ನೀವು ಯಥಾ ಪ್ರಕಾರ ಅಮಾವಾಸ್ಯೆಯಲ್ಲಿ ನೀವು ಏನು ಇಟ್ಟು ಪೂಜೆ ಮಾಡಿರ್ತೀರೋ ಅದೇ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಈಗ ನಾವು ಹಬ್ಬದಲ್ಲಿ ಇಟ್ಟಿರೋ ಕಾಯಿಯನ್ನು ನೀವು ಒಂದು ಸಿಹಿಯನ್ನು ಮಾಡ್ಕೊಳ್ಳಿ. ಯಾಕಂತಂದ್ರೆ ನಮಗೆ ಇದು ವರ್ಷಕ್ಕೊಮ್ಮೆ ಬರುವಂಥ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ, ಮನೆ ದೇವರ ಪೂಜೆ ಆಗಿರೋದ್ರಿಂದ ನಾವು ಕಳಸಕ್ಕೆ ಹೊಸ ಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ಬೇರೆ ಹೆಚ್ಚಿಗೆ ಏನನ್ನು ತೆಗೆಯೋದಕ್ಕೆ ಹೋಗಬೇಡಿ. ಕಳಸವನ್ನು ಮಾತ್ರ ನೀವು ತೆಗೆದು ಶುದ್ಧಿಯನ್ನು ಮಾಡಿಕೊಂಡು ಅದರ ಜೊತೆಯಲ್ಲಿ ನೀವು ದೇವರ ವಿಗ್ರಹವನ್ನು ಇಟ್ಟು, ಅಂದರೆ ಮನೆ ದೇವರ ವಿಗ್ರಹ ಇತ್ತು ಅಂತಂದರೆ ವಿಗ್ರಹವನ್ನು ಇಟ್ಟು ಅಭಿಷೇಕ ಮಾಡಿಕೊಳ್ಳುವಂಥದ್ದು, ಪೂಜೆ ಮಾಡಿಕೊಳ್ಳುವಂಥದ್ದು, ಇವೆಲ್ಲವನ್ನು ಕೂಡ ನೀವು ಸಂಕ್ರಾಂತಿ ಹಬ್ಬದ ದಿವಸ ಆಚರಣೆ ಮಾಡಿ. ಇನ್ನು ಸಂಕ್ರಾಂತಿ ಹಬ್ಬದಲ್ಲಿ ನೀವು ಯಾವ ರೀತಿ ಕಳಸವನ್ನಿಟ್ಟು ಪೂಜೆ ಮಾಡಬೇಕು ಅನ್ನುವ ಒಂದು ವಿಧಾನವನ್ನು ಈಗಾಗಲೇ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೋಡಿ ನಿಮಗೆ ಸಂಪೂರ್ಣ ಮಾಹಿತಿಗಳು ಸಿಗ್ತಾ ಹೋಗುತ್ತದೆ. ಅದರಲ್ಲೂ ಕೂಡ ನಾನು ಕಳಸದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಬನ್ನಿ, ಇವಾಗ ಅದರ ಮುಂದಿನ ಒಂದು ವಿಷಯಗಳನ್ನು ಈಗ ನಾವು ತಿಳಿದುಕೊಳ್ಳೋಣಂತೆ.
ಸಂಕ್ರಾಂತಿ ಹಬ್ಬದ ದಿವಸ ಆದಷ್ಟು ಅವತ್ತಿನ ದಿವಸ ನಾವು ನದಿಯಲ್ಲಿ ಸ್ನಾನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದ್ರೆ ಅವತ್ತಿನ ದಿವಸ ನಾವು ನದಿಯಲ್ಲಿ ಸ್ನಾನ ಮಾಡಿಕೊಂಡು ಹಾಗೇನೆ ನಾವು ಸೂರ್ಯನಿಗೆ ಆರ್ಘ್ಯ ಬಿಡೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲಾ ಪಾಪಗಳಿಂದನೂ ಕೂಡ ಮುಕ್ತಿ ಸಿಗ್ತಾ ಹೋಗುತ್ತದೆ. ಹಾಗೇನೆ ನಮ್ಮ ಇಷ್ಟಾರ್ಥಗಳು ಕೂಡ ಬೇಗನೆ ಈಡೇರುತ್ತವೆ. ಆ ದಿವಸ ನಮಗೆ ನದಿ ಸ್ನಾನ ತುಂಬಾ ಪ್ರಮುಖವಾದದ್ದು. ಇನ್ನೂ ನೀವು ಇನ್ನೂ ಒಂದು ಮಾಹಿತಿ ಹೇಳ್ಬೇಕು ನಾನು. ಅವತ್ತಿನ ದಿವಸ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು, ಆದ್ರೆ ನೀವು ಮನೆ ದೇವರಿಗೆ ಹೋಗಿ ಬಂದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಮನೆ ದೇವರಿಗೆ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಬೇಗನೆ ಪರಿಹಾರವಾಗುತ್ತದೆ. ನಾವು ಏನೇ ಒಂದು ವ್ರತ ಪೂಜೆ ಏನೇ ಮಾಡಿದ್ರು ಕೂಡ ನಾವು ಮನೆ ದೇವರಿಗೆ ಮೊದಲು ಪ್ರಾಮುಖ್ಯತೆ ಕೊಡ್ಬೇಕಾಗಿರೋದ್ರಿಂದ ಈಗ ಸಂಕ್ರಾಂತಿ ಹಬ್ಬ ಕೂಡ ವಿಶೇಷ ನಾವು ಮನೆ ದೇವರಿಗೆ ಪೂಜೆ ಮಾಡೋದ್ರಿಂದ ಅವತ್ತಿನ ದಿವಸ ನೀವು ಬೆಳಗ್ಗೆನೆ ಪೂಜೆ ಮಾಡಿಕೊಂಡು ಅದರ ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಡ್ಬರೋದು ಕೂಡ ತುಂಬಾನೇ ಒಂದು ಒಳ್ಳೆಯ ಒಂದು ಶುಭ ಫಲ ಕೊಡುವಂಥದ್ದು. ಒಂದು ಪಕ್ಷದಲ್ಲಿ ನಿಮಗೆ ಸಂಕ್ರಾಂತಿ ಹಬ್ಬದ ದಿವಸ ನದಿಗೆ ಹೋಗಿ ನೀವು ಸ್ನಾನ ಮಾಡಲು ಆಗದೆ ಹೋದಾಗ ನೀವು ಮನೆಯಲ್ಲೇನೆ ನಿಮ್ಮ ಸ್ನಾನ ಮಾಡುವಂತ ನೀರಿಗೆ ಸ್ವಲ್ಪ ಮಟ್ಟಿಗೆ ಗಂಗಾಜಲ ಜೊತೆಯಲ್ಲಿ ಕಪ್ಪು ಎಳ್ಳನ್ನು ಕೂಡ ಹಾಕಿಕೊಂಡು ನೀವು ಸ್ನಾನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಮಕರ ಸಂಕ್ರಾಂತಿ ಹಬ್ಬದ ದಿವಸ ನಾವು ತಪ್ಪಾಗಿಯೂ ಕೂಡ ಈ ಒಂದು ಕೆಲವೊಂದು ಆಹಾರವನ್ನು ಸೇವಿಸಬಾರದು. ಅದು ನಿಮ್ಮ ಆರೋಗ್ಯದ ಮೇಲೂ ಕೂಡ ಒಂದು ಕೆಟ್ಟ ಪರಿಣಾಮ ಬೀರುವಂಥದ್ದು. ಅದು ಏನಪ್ಪಾ ಅಂತಂದ್ರೆ ಅವತ್ತಿನ ದಿವಸ ಯಾರು ಕೂಡ ಮನೆಯಲ್ಲಿ ಕೆಲವೊಂದು ಮನೆಗಳಲ್ಲಿ ಹಾಗೇನೆ ಇರುತ್ತೆ, ಅಂದ್ರೆ ಹಬ್ಬ ತಾನೇ ನೋಡೋಣ ಅಂತ ಹೇಳಿ ನೀವು ಆಚರಣೆ ಮಾಡಿ ನಾವು ಅದನ್ನೆಲ್ಲ ತಿನ್ಕೊಳ್ತೀವಿ ಅಂತ ಹೇಳಿ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡೋದು, ಮದ್ಯ ಸೇವನೆ ಮಾಡೋದು, ಈ ತರದೆಲ್ಲ ಕೆಲವೊಂದು ಮನೆಗಳಲ್ಲಿ ನಡೀತಾ ಇರುತ್ತೆ. ಆ ತಪ್ಪನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಮಕರ ಸಂಕ್ರಾಂತಿ ಹಬ್ಬದ ದಿವಸ ತಪ್ಪಾಗಿ ಕೂಡ ಮಾಂಸಾಹಾರ ಸೇವನೆ ಮಾಡಬಾರ್ದು, ಮದ್ಯ ಸೇವನೆ ಮಾಡಬಾರ್ದು. ಆದಷ್ಟು ಒಂದು ದೇವರಿಗೆ ನೀವು ನೈವೇದ್ಯ ಇಡಬೇಕಾದ್ರೆ ನೀವು ಕೂಡ ಪ್ರಸಾದವಾಗಿ ತೆಗೆದುಕೋಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬಾರ್ದು. ಇವೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೊಂಡು ಹಬ್ಬವನ್ನು ಆಚರಣೆ ಮಾಡ್ಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಅವತ್ತಿನ ದಿವಸ ನೀವು ಯಾರಿಗೂ ಕೂಡ ಮನಸ್ಸಿಗೆ ನೋವನ್ನು ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಆದಷ್ಟು ಬಡವರಿಗೆ ದಾನ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ಬೇಗನೆ ಈಡೇರುತ್ತೆ. ಅಪ್ಪಿತಪ್ಪಿ ಕೂಡ ಯಾರನ್ನೂ ಕೂಡ ನೀವು ಅವಮಾನ ಮಾಡಬೇಡಿ, ಯಾರಿಗೂ ಕೂಡ ನೀವು ಒಂದು ಕೆಟ್ಟ ಮಾತುಗಳು ಆಡಬೇಡಿ. ನೀವು ಆಡಿದ್ರಿ ಅಂತಂದ್ರೆ ಅಲ್ಲಿಂದ ಇನ್ನೊಂದು ಮಾತುಗಳು ನೀವು ಕೇಳಬೇಕಾಗತ್ತೆ, ಅದು ಇನ್ನೂ ಸ್ವಲ್ಪ ಘೋರವಾಗಿರ್ಬೋದು. ಆ ರೀತಿಯಾಗಿ ಹಬ್ಬದ ದಿವಸ ನಾವು ಇನ್ನೊಬ್ಬರ ಹತ್ರ ಶಾಪ ಹಾಕ್ಸ್ಕೊಳ್ಳೋಕ್ಕಿಂತ, ಕೆಟ್ಟ ಮಾತುಗಳು ಹೇಳಿಸ್ಕೊಳ್ಳೋದಕ್ಕಿಂತ ನಾವೇ ಮೌನವಾಗಿದ್ರೆ ತುಂಬಾನೇ ಒಳ್ಳೆಯದು. ನೋಡಿ, ಮಕರ ಸಂಕ್ರಾಂತಿ ದಿವಸ ತುಂಬಾ ವಿಶೇಷ ಅಂತಂದ್ರೆ ಗೋವಿನ ಪೂಜೆ, ನಾವು ಅವತ್ತಿನ ದಿವಸ ನೀವು ಆದಷ್ಟು ಗೋವಿನ ಪೂಜೆ ಮಾಡ್ಕೊಳ್ಳಿ. ಹಸುವಿಗೆ ಅವಲಕ್ಕಿ ಬೆಲ್ಲವನ್ನು ಕೊಡಿ. ಹಾಗೆ ಅವತ್ತಿನ ದಿವಸ ನೀವು ಪ್ರಸಾದ ಅಂತೇಳಿ ಸಿಹಿ ಪೊಂಗಲ್ ಮಾಡಿದ್ರೆ ಆದಷ್ಟು ಸಿಹಿ ಪೊಂಗಲನ್ನು ಕೊಟ್ಟು ಹಸುವಿಗೆ ಒಂದು ಪೂಜೆಯನ್ನು ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಕಾಲು ಮತ್ತೆ ಬಾಲವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಹಾಗೆ ಮನೆ ಮುಂದೆ ನಿಮಗೆ ಯಾರೇ ಬಂದ್ರು ಕೂಡ ಅವ್ರನ್ನ ಹಾಗೆ ವಾಪಸ್ ಕಳ್ಸೋದಕ್ಕೆ ಹೋಗ್ಬೇಡಿ. ಒಂದು ಭಿಕ್ಷುಕರೇ ಆಗಿರ್ಬೋದು, ಯಾರೋ ಒಬ್ರು ಏನೋ ಒಂದು ವಯಸ್ಸಾದಂತರಾಗಿರ್ಬೋದು, ಮನೆ ಮುಂದೆ ಬಂದಾಗ ಯಾರಿಗೂ ಕೂಡ ಹಾಗೇನೆ ಕಳ್ಸೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಮಾಡಿರುವಂತ ಯಾವುದೇ ಒಂದು ಸಿಹಿ ತಿಂಡಿ ಆಗಿರ್ಬೋದು, ಅದನ್ನು ಅವ್ರಿಗೆ ಕೊಟ್ಟು ಒಳ್ಳೆ ರೀತಿಯಲ್ಲಿ ಕಳಿಸ್ಕೊಡಿ. ಈ ಮಕರ ಸಂಕ್ರಾಂತಿ ದಿವಸ ವಿಶೇಷ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ನಾವು ಮನೆ ದೇವರಿಗೆ ಪೂಜೆ ಮಾಡೋದು, ಹಾಗೇನೆ ಬೇಗನೆ ಎದ್ದು ನಾವು ಸ್ನಾನವನ್ನು ಮಾಡ್ಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಡೋದು. ಸೂರ್ಯನಿಗೆ ಆರ್ಘ್ಯ ಬಿಡಬೇಕಾದ್ರೆ ನೀರಿಗೆ ಒಂದ್ ಸ್ವಲ್ಪ ಮಟ್ಟಿಗೆ ನೀವು ಕಪ್ಪು ಎಳ್ಳನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಆರ್ಘ್ಯ ಬಿಡಿ, ಅದು ತುಂಬಾ ಒಳ್ಳೇದು. ಸೂರ್ಯನಿಗೆ ನೀವು ಆರ್ಘ್ಯ ಬಿಟ್ಟ ನಂತರ ಆದಿತ್ಯ ಹೃದಯವನ್ನು ನೀವು ಪಠಣೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ಕೂಡ ನೀವು ಒಂದು ಪರಿಹಾರ ಮಾಡ್ಕೋಬಹುದು. ಈಗಾಗಲೇ ನಾನು ನಿಮಗೆ ಹೇಳ್ದಾಗೆ ಆದಷ್ಟು ಬಡವರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಅಥವಾ ನೀವು ದೇವಸ್ಥಾನದ ಹತ್ರ ಹೋಗಿದ್ದಾಗ ಅಲ್ಲಿ ಕೂಡ ನೀವು ಪ್ರಸಾದವನ್ನು ಹಂಚ್ ಬರ್ಬೋದು. ಕಿಚಡಿಯನ್ನು ದಾನ ಮಾಡ್ಬೇಕು. ಕಿಚಡಿ ಅಂದ್ರೆ ಗೊತ್ತೇ ಇದೆಯಲ್ಲ, ಖಾರ ಪೊಂಗಲ್ ಮಾಡ್ಬೋದು. ಅದರಲ್ಲೂ ವಿಶೇಷ ಈಗ ಅವರೆಕಾಳನ್ನು ದಾನ ಮಾಡಿದ್ರೆ ಒಳ್ಳೇದು ಅಂತಾರೆ. ಅವರೆಕಾಳು, ಗೆಣಸು, ಈ ರೀತಿಯಾಗಿ ವಿಶೇಷವಾಗಿ ನೀವು ಅವರೆಕಾಳನ್ನು ಹಾಕಿ ಕಿಚಡಿಯನ್ನು ತಯಾರಿ ಮಾಡಿ ಅದನ್ನು ಕೂಡ ನೀವು ತೆಗೆದುಕೊಂಡೋಗಿ ಪ್ರಸಾದವಾಗಿ ನೀವು ದೇವಸ್ಥಾನದ ಹತ್ರನೂ ಕೂಡ ಹಂಚ್ಬೋದು. ಹಾಗೆ ಮನೆಯಲ್ಲೂ ಕೂಡ ನೀವು ಮಾಡ್ಕೋಬಹುದು. ಮನೆ ಹತ್ರ ಬರುವಂತವ್ರಿಗೂ ಕೊಡಿ. ಅದರ ಜೊತೆಯಲ್ಲಿ ಆದಷ್ಟು ಬಡವರಿಗೆ ನೀವು ತೆಗೆದುಕೊಂಡು ಕೊಡಿ. ಕೊಡ್ಬೇಕಾದ್ರೆ ಅದ್ರ ಜೊತೆಲಿ ನೀರನ್ನು ಸಹ ಸೇರಿಸಿ ಕೊಡ್ಬೇಕಾಗತ್ತೆ. ನಾವ್ ಏನೇ ದಾನ ಮಾಡ್ಬೇಕಾದ್ರೂ ನಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ದಾನ ಮಾಡ್ಬೇಕಾಗತ್ತೆ. ನೀವು ಹಣವನ್ನಾದ್ರೂ ಕೊಡಿ, ಅಥವಾ ನಿಮ್ಗೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ಮ ಕೈಲಾಗುವಂತ ಧಾನ್ಯಗಳನ್ನ ದಾನ ಮಾಡ್ಬೋದು. ಅದರ ಜೊತೆಲಿ ನೀವು ದೇವಸ್ಥಾನಕ್ಕೆ ಯಾರು ಸಿಗದೆ ಹೋದಾಗ ನೀವು ದೇವಸ್ಥಾನಕ್ಕೂ ಕೂಡ ಧಾನ್ಯಗಳನ್ನ ತೆಗೆದುಕೊಂಡು ಕೊಡ್ಬೋದು. ಅದರಲ್ಲೂ ನವಧಾನ್ಯಗಳನ್ನ ಪ್ಯಾಕೆಟ್ ಅಂತೂ ಸಿಕ್ಕೇ ಸಿಗುತ್ತೆ. ನವಧಾನ್ಯಗಳನ್ನ ತೆಗೆದುಕೊಂಡೋಗಿ ನೀವು ಅದರ ಜೊತೆಲಿ ಒಂದು ಕುಂಬಳಕಾಯಿನೂ ಸಹ ತೆಗೆದುಕೊಂಡೋಗಿ ನೀವು ದೇವಸ್ಥಾನಕ್ಕೆ ಕೊಟ್ರೆ ತುಂಬಾನೇ ಒಳ್ಳೆಯದು. ಈಶ್ವರನ ದೇವಸ್ಥಾನಕ್ಕೆ ಹೋಗಿ ತುಂಬಾ ವಿಶೇಷವಾಗಿರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಹಬ್ಬ ತುಂಬಾನೇ ಎಲ್ಲಾ ಕಡೆ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಅವತ್ತಿನ ದಿವಸ ಸೂರ್ಯ ದೇವರು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಆ ಕಾರಣಕ್ಕಾಗಿ ನಾವು ಹಬ್ಬವನ್ನು ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೇವೆ. ಹಾಗೇನೆ ಈ ಮಕರವು ಶನಿಯ ಒಡೆತನದ ರಾಶಿಯಾಗಿದ್ದು ಶನಿ ಮತ್ತು ಸೂರ್ಯದೇವನ ಇಬ್ಬರ ಅನುಗ್ರಹವನ್ನು ಕೂಡ ನೀವು ಪಡೆಯಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you.